ಸರಸ್ವತಿ ನೃತ್ಯತೋ ವಾಚಿನ ಸದಾ. ಕ್ರಿಕೆಟ್ನಲ್ಲಿ ಲಾಸ್ಟ್ ಬ್ಯಾಟ್ಸ್ಮನ್ ಆಗಬಾರ್ದು, ಕಾರ್ಯಕ್ರಮದಲ್ಲಿ ಲಾಸ್ಟ್ ಭಾಷಣಕಾರ ಆಗಬಾರ್ದು. ಯಾಕೆಂದ್ರೆ ಕ್ರಿಕೆಟ್ನಲ್ಲಿ ಟಿವಿ ನೋಡ್ಬೇಕಾದ್ರೆ ಕಡೆ ಬ್ಯಾಟ್ಸ್ಮನ್ ಏನಪ್ಪ ನೋಡೋದು, ಅದು ಟೆಸ್ಟ್ ಮ್ಯಾಚ್ ಆಗ್ಬಿಟ್ರಂತೂ ಇನ್ನೇನು ನೋಡೋದು ಅಂತ ಟಿವಿ ಆಫ್ ಮಾಡ್ಬಿಡೋಣ ಅನ್ಸುತ್ತೆ. ಕಾರ್ಯಕ್ರಮದಲ್ಲಿ ಊಟದ ಸಮಯದಲ್ಲಂತೂ ಕಡೆ ಭಾಷಣಕಾರ ಆದ್ರೆ ಅಯ್ಯಪ್ಪ ಅಂತ ಬಿಗಿನಿಂಗ್ನಲ್ಲೇ ಪ್ರಾರಂಭ ಆಗುತ್ತೆ. ಹತ್ತು ನಿಮಿಷಗಳ ಕಾಲ ಈ ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ಆಗಲೇ ಹಿರಿಯರು ತಿಳಿಸಿದ್ದಾರೆ. ನಿಮ್ಮಲ್ಲಿ ಒಬ್ಬನಾಗಿ, ಯುವಕನಾಗಿ ಸ್ವಾಮಿ ವಿವೇಕಾನಂದರನ್ನ ನಾನು ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದೀನಿ, ನೂರೈವತ್ತು ವರ್ಷ ಆದ್ರೂ ಕೂಡ ಈ ವ್ಯಕ್ತಿಯನ್ನ ಇವತ್ತು ನಾವು ರಥಯಾತ್ರೆಯಲ್ಲಿ ಕರ್ಕೊಂಡು ಬಂದು ಮೆರವಣಿಗೆ ಮಾಡಿ ಕಾರ್ಯಕ್ರಮ ಮಾಡಿ ಯಾಕೆ ಇಷ್ಟೊಂದು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ, ಈ ಕಾರಣಗಳನ್ನ ತಿಳ್ಕೊಳ್ಳೋ ಅಂತ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ಸ್ನೇಹಿತರೆ, ನಾನು ದಾರಿ ಬರ್ಬೇಕಾದ್ರೆ ಬಹಳಷ್ಟು ಜನ ನಿಮಗೆಲ್ರಿಗೂ ಕೇಳಿದೆ, ಆ ಈ ರಥಯಾತ್ರೆ ಯಾಕೆ ನಾವು ಮಾಡ್ತಾ ಇದೀವಿ, ಯಾಕೆ ಈ ರಥವನ್ನು ಮಾಡ್ತಾ ಇದ್ದಾರೆ, ವಿವೇಕಾನಂದರು ಏನ್ ಮಾಡಿದ್ರು ಅಂತ ಈ ತರ ಎಲ್ಲ ರಸ್ತೆಯಲ್ಲಿ ಹೂ ಹಾಕ್ತಾ ಇದ್ದೀರಾ, ನೀವು ಜೈಘೋಷ ಕೂಗ್ತಾ ಇದ್ದೀರಾ, ಏನ್ ಮಾಡಿದ್ದೀರಪ್ಪ ಅಂತ. ಸೋದರಿ ಒಬ್ರು I T I ಕಾಲೇಜ್ನವ್ರು ಹೇಳಿದ್ರು, ಇಲ್ಲೆಲ್ಲ ಪ್ರತಿ ವರ್ಷನೂ ಇದನ್ನ ಮಾಡಿಸ್ತಾರೆ, ನಾವು ಪ್ರತಿ ವರ್ಷ ಬರ್ತೀವಿ, ಇದು ನಡೆಯುತ್ತೆ ಅಂತ. ಸುಭಾಷ್ ಸ್ಕೂಲ್ನವರು ಒಬ್ಬ ಹುಡುಗ ಅಂತೂ ಥಟ್ ಅಂತ ಒಂದು ಉತ್ತರ ಕೊಟ್ಟ. ಏನ್ ಮಾಡಿದ್ರಪ್ಪ ವಿವೇಕಾನಂದರು, ಏನಕ್ಕೆ ಬರ್ತಿದ್ಯಾ ಗೊತ್ತಿಲ್ವಾ ನಿನಗೆ ಅಂತಂದ್ರೆ, ನಾನೇನು ಹುಟ್ಟಿದ್ ನಾನು ಅವ್ರು ಇದ್ದಾಗ ನಂಗೆ ಗೊತ್ತಿರಕ್ಕೆ ಅಂದ. ಇದು ಈಗ ನಡೆದಿದ್ದು ರಥಯಾತ್ರೆ ಬರ್ತಾ, ಯಾವುದೇ ಕಾಲ್ಪನಿಕ ಅಲ್ಲ. ನನಗೆ ಬಹಳ ಬೇಸರ ಆಯ್ತು. ಸ್ವಾಮಿ ವಿವೇಕಾನಂದರ ರಥಯಾತ್ರೆಯನ್ನು ಮಾಡಿ ಕರ್ನಾಟಕದ ಇನ್ನೂರ ಇಪ್ಪತ್ತು ತಾಲೂಕುಗಳಿಗೆ ತಗೊಂಡು ಹೋಗ್ಬೇಕು, ಒಂದು ಲಕ್ಷಕ್ಕೂ ಅಧಿಕ ಯುವಕರಿಗೆ ವಿವೇಕಾನಂದರ ವಿಚಾರವನ್ನ ತಲುಪಿಸಬೇಕು ಅಂತ ಹೇಳಿ ರಾಮಕೃಷ್ಣ ಆಶ್ರಮದಿಂದ ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ಇಷ್ಟು ಮಟ್ಟಿನ ಪ್ರಯ ಪರಿಶ್ರಮ ಪ್ರಯತ್ನ ನಡೀತಾ ಇರ್ಬೇಕಾದ್ರೆ, ಭಾರತ ಭಾರತವಾಗಿ ಇವತ್ತು ಉಳಿಬೇಕು ಅಂತಂದ್ರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿರ್ಬೇಕು ಅಂತಂದ್ರೆ, ಇದೆಲ್ಲದಕ್ಕೂ ಕಾರಣೀಭೂತರಾಗಿರುವಂತ ಒಬ್ಬ ದೊಡ್ಡ ವ್ಯಕ್ತಿ ಸ್ವಾಮಿ ವಿವೇಕಾನಂದರ ಬಗ್ಗೆ ನಮ್ಮ ದೇಶದ ಶಾಲಾ ಕಾಲೇಜಿನ ಮಕ್ಕಳುಗಳಿಗೆ ತಿಳಿಬೇಕಾದಂತಹ ಮಟ್ಟಿಗೆ ತಿಳಿದಿಲ್ವಲ್ಲ ಅಂತ ಕೇಳಿ ಬಹಳಷ್ಟು ಬೇಸರ ಆಯಿತು. ಆದರೆ ಇದು ನಿಮ್ಮ ತಪ್ಪಲ್ಲ ಅನ್ನೋದು ಕೂಡ ನನಗೆ ಅರಿವಾಯಿತು. ಕಾರಣ ಯಾಕೆ ಅಂತಂದ್ರೆ, ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ನಮಗೆ ವಿಚಾರಗಳನ್ನು ತಿಳಿಸ್ಕೊಡ್ಲಿಲ್ಲ. ವಿವೇಕಾನಂದರು ಶಿಕಾಗೋ ಹೋದ್ರು, ಭಾಷಣವನ್ನು ಮಾಡಿದ್ರು ಅನ್ನೋ ಒಂದು ವಿಚಾರವನ್ನು ಮಾತ್ರ ತಿಳಿಸ ತಿಳಿಸಿದ್ರೆ ವಿನಃ, ಅದನ್ನು ಒಂದು ಚಿಕ್ಕದಾಗಿ ಒಂದು ಚಾಪ್ಟರ್ನಲ್ಲಿ ತಿಳಿಸಿದ್ರೆ ವಿರುದ್ಧ ವಿನಃ, ಸ್ವಾಮಿ ವಿವೇಕಾನಂದರ ಒಂದು ಭವ್ಯ ಪರ್ಸನಾಲಿಟಿ ಏನಿತ್ತು, ಹೇಗೆ ವಿವೇಕಾನಂದರು ಪ್ರಪಂಚದಲ್ಲಿದ್ದಂತಹ ಬೇರೆ ಬೇರೆ ಒಂದು ಏರಿಯಾಗಳಲ್ಲಿ ಅಚೀವ್ ಮಾಡಿದಂತಹ ಅಚೀವರ್ಗಳಿಗೆ ಇನ್ಸ್ಪಿರೇಷನ್ನಿನ ಬುಗ್ಗೆ ಆಗಿದ್ರು ಅನ್ನೋ ವಿಚಾರವನ್ನು ನಮಗೆ ತಿಳಿಸಲೇ ಇಲ್ವಲ್ಲ ಕಾರಣಾಂತರಗಳಿಂದ. ಶಾಲೆಯ ಟೆಕ್ಸ್ಟ್ ಬುಕ್ಗಳಲ್ಲಿ ನಮಗೆ ತಿಳಿಸ್ಲಿಲ್ಲ, ನಾವು ನೋಡುವಂತಹ ಟಿವಿ ಸೀರಿಯಲ್ಗಳಲ್ಲಿ ತಿಳಿಸ್ಲಿಲ್ಲ. ನಮಗೆ ಇತ್ತೀಚೆಗಂತೂ ನಮ್ಮ ಮನೇಲಾಗುವಂತಹ ಜಗಳನೇ ತಡ್ಕೊಳಕ್ಕಾಗಲ್ಲ, ಇನ್ನು ಬಿಗ್ ಬಾಸ್ ಅಲ್ಲಿ ನಡೆಯುವಂತಹ ಜಗಳವನ್ನು ಮನೇಲಿ ಕೂತ್ಕೊಂಡು ನೋಡುವಂತ ಒಂದು ಪರಿಸ್ಥಿತಿ ಬಂದಿದೆ. ಇಂಥ ಸಂದರ್ಭದಲ್ಲಿ ವಿವೇಕಾನಂದರ ವಿಚಾರವನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯನೇ ಆಗ್ತಿಲ್ವಲ್ಲ. ಯಾರು ಈ ವಿವೇಕಾನಂದ?
ಭಾರತಕ್ಕೆ ಸ್ವಾತಂತ್ರ್ಯ ಬರೋದಿಕ್ಕೆ ಸ್ವಾಮಿ ವಿವೇಕಾನಂದರು ಝಂಡ ಹಿಡಿದು ಧರಣ ಮಾಡಿ ಕೂತ್ಕೊಳ್ಳದಲ್ಲೇ ಇದ್ರು ಕೂಡ Vivekananda can be called the father of Indian national renaissance. ಅಂದ್ರೆ ಭಾರತದ ಸ್ವಾತಂತ್ರ್ಯ ಒಂದು ಬುಗ್ಗೆ ಮತ್ತೆ ಎದ್ದೇಳಿ ಭಾರತ ಒಂದು ಪುನಶ್ಚೇತನಗೊಳ್ಳಲಿಕ್ಕೆ ಕಾರಣೀಕರ್ತರಾದಂತಹ ಪ್ರಪ್ರಥಮವಾಗಿ ಕಾರಣಕರ್ತರಾದಂತಹ ವ್ಯಕ್ತಿ ಸ್ವಾಮಿ ವಿವೇಕಾನಂದರು ಭಾರತಕ್ಕೆ ಆ ಒಂದು ವಿಚಾರದ ಚೈತನ್ಯವನ್ನು ಕೊಟ್ಟಿದ್ದರು. ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ರಾಜಗೋಪಾಲಾಚಾರಿ, ಜವಾಹರ್ಲಾಲ್ ನೆಹರು, ಭಾರತವನ್ನ ಸ್ವಾತಂತ್ರ್ಯದ ಸಂಗ್ರಾಮದ ಮುಂಚೂಣಿಯಲ್ಲಿದ್ದಂತಹ ಪ್ರತಿಯೊಬ್ಬರು ಕೂಡ, ಕೆ ಎಂ ಮುನ್ಷಿಯಿಂದ ಹಿಡಿದು ಮದನ್ ಮೋಹನ್ ಮಾಳವೀಯರವರೆಗೆ, ಜವಾಹರ್ಲಾಲ್ ನೆಹರುವಿಂದ ಹಿಡಿದು ರಾಜಗೋಪಾಲಾಚಾರಿಯವರೆಗೆ ಪ್ರತಿಯೊಬ್ಬರು ಕೂಡ ಇನ್ಸ್ಪಿರೇಷನ್ ಪಡೆದಿದ್ದು ಸ್ವಾಮಿ ವಿವೇಕಾನಂದರಿಂದ. ಭಾರತದ ಪ್ರಪ್ರಥಮ ನೋಬೆಲ್ ಲಾರಿಯೇಟ್ ಆದಂತಹ ರವೀಂದ್ರನಾಥ್ ಟ್ಯಾಗೂರ್ ಅವರಿಗೆ ಬಂದು ಒಂದು ಬಾರಿ ಕೇಳ್ತಾರೆ, ರೊಮೈನ್ ರೋಲ್ಯಾಂಡ್ ಅನ್ನುವಂಥ ಒಬ್ಬ ಫ್ರೆಂಚ್ ದೇಶದ ಫ್ರೆಂಚ್ ಮೂಲದ ಒಬ್ಬ ನೋಬೆಲ್ ಲಾರಿಯೇಟ್ ಲಿಟ್ರೇಚರ್, ನನಗೆ ಭಾರತವನ್ನು ಅರ್ಥ ಮಾಡ್ಕೊಳ್ಬೇಕು ಟ್ಯಾಗೋರ್ರೆ, ಯಾವ್ದಾದ್ರು ಒಂದಿಷ್ಟು ಪುಸ್ತಕ ರೆಫರ್ ಮಾಡಿ ಅಂತ. ಟ್ಯಾಗೋರ್ ಒಂದೇ ಒಂದು ಮಾತು ಹೇಳ್ತಾರೆ, study Vivekananda if you want to understand India. In Vivekananda everything is positive and nothing is negative ಅಂತ. ಅಂತ ಒಂದು ಚೈತನ್ಯದ ಬುಗ್ಗೆ ಸ್ವಾಮಿ ವಿವೇಕಾನಂದ. ಬರೀ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮಾತ್ರ ವಿವೇಕಾನಂದರಿಂದ ಪ್ರೇರಣೆ ಸಿಗ್ತಾ ಜನಕ್ಕೆ. ನಾವಿವತ್ತಿಲ್ಲಿ ಕೂತಿದ್ದೀವಿ ಆಡಿಟೋರಿಯಂನಲ್ಲಿ, ಇಷ್ಟು ಟ್ಯೂಬ್ಲೈಟ್ಗಳಿದೆ, ನಿಮ್ಮ ಮನೆ ಟ್ಯೂಬ್ಲೈಟ್ ಇದೆ. ಈ ಟ್ಯೂಬ್ಲೈಟ್ನ ಕಂಡಿಡಿದಂತಹ ಬಹುಶಃ one of the greatest scientific minds of the world Nikola Tesla ಅನ್ನೋ ಒಬ್ಬ ಸೈಂಟಿಸ್ಟ್ ಇನ್ಸ್ಪಿರೇಷನ್ ಪಡೆದಿದ್ದು ಸ್ವಾಮಿ ವಿವೇಕಾನಂದರಿಂದ. ಅಮೆರಿಕಾದಲ್ಲಿ ಅತ್ಯಂತ ದೊಡ್ಡ ಒಬ್ಬ ಶ್ರೀಮಂತನಿದ್ದ ರಾಕ್ ಫೆಲ್ಲರ್ ಅಂತ ಹೇಳಿ, ರಾಕ್ ಫೆಲ್ಲರ್ ಫೌಂಡೇಶನ್ ಅಂತ ಹೇಳಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ದೊಡ್ಡ ಒಂದು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಸಾಕಷ್ಟು ದೊಡ್ಡ ಕೆಲಸ ಮಾಡ್ತಾ ಇರುವಂತಹ ದೊಡ್ಡ ಸೇವಾ ಸಮಾಜ ಸೇವಾ ಒಂದು ಸಂಸ್ಥೆ ಇದೆ. ಆ ರಾಕ್ ಫೆಲ್ಲರ್ ಫೌಂಡೇಶನ್ ಸ್ಥಾಪನೆ ಆಗ್ಲಿಕ್ಕೆ ಇನ್ಸ್ಪಿರೇಷನ್ ಪಡೆದಿದ್ದು ಸ್ವಾಮಿ ವಿವೇಕಾನಂದರಿಂದ. ಅಷ್ಟೇ ಅಲ್ಲ, ಪ್ರಪಂಚದ ನೀವು ಯಾವುದೇ ಭಾಗವನ್ನು ನೋಡ್ತಾ ಹೋದ್ರು, ಒಬ್ಬ ಸಿಸ್ಟರ್ ನಿವೇದಿತಾ ಭಾರತಕ್ಕೆ ಬಂದು ಮಹಿಳೆಯರ ಒಂದು ಉಭ್ಯದ ಅಭ್ಯುದಯಕ್ಕೋಸ್ಕರ ಪರಿಶ್ರಮ ಪಟ್ಟಿದ್ದು ಸ್ವಾಮಿ ವಿವೇಕಾನಂದರ ಪ್ರೇರಣೆಯಿಂದ. ಇಂಥ ಪ್ರೇರಣಾದಾಯಕ ಶಕ್ತಿ ಸ್ವಾಮಿ ವಿವೇಕಾನಂದರಲ್ಲಿ ಹೇಗೆ ಬಂತು? What was in Swami Vivekananda that was so inspiring about his personality? ಅದೇ ವಿವೇಕಾನಂದರು Sisters and Brothers of America ಅಂತ ಹೇಳಿದಾಗ ಎರಡೂವರೆ ನಿಮಿಷಗಳ ಕಾಲ ಸತತವಾಗಿ ಕರತಾಡನ ಆಗತ್ತೆ, ಬೇರೆಯವರಾಗ್ಲಿಲ್ಲ ಅಂದ ಕಾರಣ ಯಾಕೆ?
ವಿವೇಕಾನಂದರ ಒಂದು ಚಾರಿತ್ರ್ಯದಲ್ಲಿದ್ದಂತಹ ಒಂದು ಶಕ್ತಿ, the power of Swami Vivekananda's character, ಅದು ಸ್ವಾಮಿ ವಿವೇಕಾನಂದರ ಮಾತಿಗೆ ಕೊಟ್ಟಂತಹ ಶಕ್ತಿ. ಆ ಒಂದು ಕ್ಯಾರೆಕ್ಟರ್ ಸ್ವಾಮಿ ವಿವೇಕಾನಂದರ ಶಕ್ತಿಯಲ್ಲಿ ಏನಿತ್ತು ಅದನ್ನ ಸ್ನೇಹಿತರೆ ನಾನು ನೀವು ಇವತ್ತು ನಮ್ಮ ಜೀವನದಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ವಿಚಾರ. ವಿವೇಕಾನಂದರ ಸಂದೇಶ ನನಗೆ ನಿಮಗೆ ಏನು ವಿದ್ಯಾರ್ಥಿಗಳಾಗಿ? ಸ್ನೇಹಿತರೆ, ಪತ್ರಿಕೆಗಳಲ್ಲಿ ನಾವು ಕಳೆದೊಂದು ಹದಿನೈದು ದಿವಸಗಳ ಹಿಂದೆ, ಒಂದು ವಾರದ ಹಿಂದೆ ಓದ್ವಿ, ಜಿಯಾ ಖಾನ್ ಅಂತ ಹೇಳಿ ಬಾಲಿವುಡ್ನಲ್ಲಿ ಅತ್ಯಂತ ಹೆಸರು ಮಾಡಿದಂತಹ ಒಬ್ಬ ನಟಿ ಒಂದು ವಾರದ ಹಿಂದೆ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರ ಆತ್ಮಹತ್ಯೆ ಮಾಡಿಕೊಂಡ್ರು. ಕೇವಲ ಅವಳಿಗೆ ಒಂದು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷ ಅಷ್ಟೇ ವಯಸ್ಸು. ಆ ವಯಸ್ಸಿಗಿದ್ದಂತಹ ಒಂದು ಏನೇನು ಇರಬೇಕು ಆ ವಯಸ್ಸಿಗೆ ಸಾಕಷ್ಟು ಫೇಮ್ ಇತ್ತು, ದುಡ್ಡಿತ್ತು, ಎಲ್ಲವೂ ಕೂಡ ಇತ್ತು. ಅಷ್ಟಾದ್ರೂ ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳುವಂತಹ ಒಂದು ಪರಿಸ್ಥಿತಿಗಳು ಬಂತಲ್ಲ, ಯಾಕೆ? ಕರ್ನಾಟಕದಲ್ಲಿ ಮೊನ್ನೆ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ನೀವಷ್ಟು ಓದಿರ್ಬೋದು ಬಹಳಷ್ಟು ಜನ, ಇಂಡಿಯಾದಲ್ಲಿ ಅತ್ಯಂತ ಹೆಚ್ಚು ಸೂಸೈಡ್ಗಳಾಗ್ತಿರೋದು ಕರ್ನಾಟಕದಲ್ಲಿ, ಅದು ಬೆಂಗಳೂರಿನ ರಾಜಧಾನಿ, ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ. ಭಾರತವನ್ನು ಭವ್ಯವಾಗಿ ಕಟ್ಟಬೇಕು ಅನ್ನುವಂಥ ಯುವಕರಾಗಿ ನಾವು ನಿರ್ಮಾಣ ಆಗ್ಬೇಕಾದವರು ಹೀಗೆ ಯಾವುದೋ ಒಂದು ಕಾರಣಕ್ಕೆ ಕ್ಷುಲ್ಲಕವಾಗಿ ಸೂಸೈಡ್ ಮಾಡಿಕೊಂಡು ಜೀವನವನ್ನು ಕಡೆಗಾಣಿಸಿದ್ರೆ ವಿವೇಕಾನಂದರು ಕನಸು ಕಂಡಂಥ ಯುವಕರನ್ನ ಯುವಕರಾಗಿ ನಾವಾಗ್ಲಿಕ್ಕೆ ಸಾಧ್ಯ ಇದೆಯಾ? ವಿವೇಕಾನಂದರು ಹೇಳಿದ್ದು, you are an atheist if you do not believe in yourself. To believe in God, first you must believe in yourself ಅಂತ. ಅಂದ್ರೆ ನೀನು ಒಬ್ಬ ಆಸ್ತಿಕ ಅಂದ್ರೆ ದೇವರನಲ್ಲಿ ನೀನು ಮೊದಲೇ ನಂಬಬೇಕು ಅಂತಂದ್ರೆ ಮೊದಲನೇದಾಗಿ ನಿನ್ನಲ್ಲಿ ನಿನಗೆ ನಂಬಿಕೆ ಇದ್ರೆ ಮಾತ್ರ ನಿನಗೆ ದೇವರನಲ್ಲಿ ನಂಬಿಕೆ ಇರಲಿಕ್ಕೆ ಸಾಧ್ಯ ಇದೆ ಅಂತ ವಿವೇಕಾನಂದರು ನಮಗೆ ಕೊಡ್ಬೇಕಾಗಿರುವಂತಹ ವಿಚಾರ ಅದು. ಇವತ್ತು ನಾನು ಆಗ್ಲೇ ಬರ್ಬೇಕಾದ್ರೆ ನಮ್ಮ ಒಬ್ಬರು ಟೀಚರ್ನ ಮಾತನಾಡಿಸ್ತಾ ಬಂದೆ, ಹೇಗಿದೆ ಇಲ್ಲಿರುವಂತಹ ವಿದ್ಯಾಭ್ಯಾಸ, ಈ ವಿದ್ಯಾರ್ಥಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ. ಅವ್ರು ತಿಳಿಸಿದ್ರು, ಕೋಲಾರದಲ್ಲಿ ಎರಡ್ ಮೂರು ಸ್ಕೂಲ್ಗಳಲ್ಲಿ ಅವ್ರು ತಿಳಿಸಿದಂತಹ ಸ್ಕೂಲ್ಗಳಲ್ಲಿ ಕಳೆದ ವರ್ಷ ಎಸ್ ಎಸ್ ಎಲ್ ಸಿಯಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಪಾಸ್ ಆಗಿದ್ದಾರೆ ಹುಡುಗರು ಅಂತ. ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ನಿಮ್ಮ ಒಂದು ಬೌದ್ಧಿಕ ಸಾಮರ್ಥ್ಯಕ್ಕೆ ನೀವು ನೀವು ಒಂದು ಬಾರಿ ಒಂದು ಅಪ್ರಿಸಿಯೇಷನ್ ಪಡ್ಕೊಳ್ಬೇಕು. ಸರ್ಕಾರಿ ಶಾಲೆಗಳ ಒಂದು ಸ್ಟ್ಯಾಟಿಸ್ಟಿಕ್ಸ್ ನಾವು ನೋಡಿದ್ರು ಕೂಡ ಪ್ರತಿ ವರ್ಷ ಹೋದ ವರ್ಷಕ್ಕಿಂತ ಹೆಚ್ಚು ಈ ವರ್ಷ ಪಾಸ್ ಆಗ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಒಬ್ರು ಬಹಳ ಚೆನ್ನಾಗಿ ಇಂಡಿಯನ್ ಎಜುಕೇಶನ್ ಸಿಸ್ಟಮ್ ಬಗ್ಗೆ ಹೇಳಿದ್ರು, ನಮ್ಮ ಶಾಲೆಗಳು ಹೇಗಿದೆ ಅಂತ. ನಮ್ಮ ಶಾಲೆಗಳು ಹೇಗಿದೆ ಅಂತಂದ್ರೆ ಅಲ್ಲಿ ಮೊದಲನೇದಾಗಿ ಶಾಲೆ ಇತ್ತು ಅಂತಂದ್ರೆ ಶಾಲೆಯ ಕಟ್ಟಡವೇ ಸರಿಯಾಗಿರೋದಿಲ್ಲ. ಶಾಲೆಯ ಕಟ್ಟಡ ಸರಿಯಾಗಿತ್ತು ಅಂತಂದ್ರೆ ಕ್ಲಾಸ್ ರೂಮ್ ನಲ್ಲಿ ಇರಬೇಕಾದಂತಹ ಸಾಮಗ್ರಿಗಳು, ಟೇಬಲ್, ಕುರ್ಚಿ, ಬ್ಲ್ಯಾಕ್ ಬೋರ್ಡ್ಗಳು ಸರಿಯಾಗಿರೋದಿಲ್ಲ. ಇದೆರಡೂ ಇತ್ತು ಅಂತಂದ್ರೆ ಟೀಚರ್ಗಳೇ ಸರಿಯಾಗಿ ಬರೋದಿಲ್ಲ, ಸರಿಯಾಗಿ ಬಂದ್ರೆ ಕರೆಕ್ಟಾಗಿ ಪಾಠ ಮಾಡಿರೋದಿಲ್ಲ.
ಇದೆಲ್ಲವೂ ಸರಿಗಿತ್ತು ಅಂತಂದ್ರೆ ಬಹಳಷ್ಟು ಕಡೆ ವಿದ್ಯಾರ್ಥಿಗಳೇ ಶಾಲೆಗೆ ಬರ್ತಿಲ್ಲ, ಆದ್ರಿಂದ ಶಾಲೆ ಶಾಲೆಯನ್ನು ಮುಚ್ಚಬೇಕು ಅಂತಲೂ ಸರ್ಕಾರ ಯೋಚನೆ ಮಾಡ್ತಿತ್ತು. ಇಷ್ಟಾದ್ರೂ ಕೂಡ ನಿಮ್ಮ ಬೌದ್ಧಿಕ ಸಾಮರ್ಥ್ಯ ಹೇಗಿದೆ ನೋಡಿ, ನೈಂಟಿ ನೈನ್ ಪರ್ಸೆಂಟ್ ಪಾಸ್ ಆಗಿ ನೀವು ಬರ್ತಿದ್ದೀರಾ. ನಿಮ್ಮ ಭವಿಷ್ಯಕ್ಕೆ ಇವತ್ತು ನಿಮ್ಮ ಎದುರುಗಡೆ ಒಂದು ಉಜ್ವಲವಾದಂತಹ ಭವಿಷ್ಯ ಇದೆ. ಆ ಒಂದು ಭವಿಷ್ಯವನ್ನು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ you are the makers of your own destiny. ನಿಮ್ಮ ಭವಿಷ್ಯವನ್ನ, ನಿಮ್ಮ ಜೀವನವನ್ನ ನಿರ್ಧಾರ ಮಾಡ್ಕೊಳ್ಬೇಕಾಗಿರೋದು ಈಗ. ಇನ್ನು ಇನ್ನು ಇರು ಇನ್ನಿರುವಂತಹ ಒಂದು ಹತ್ತು ವರ್ಷ ನಿಮ್ಗೆ ಏನು ಯುವಕರು ಅಂತ ಕರೀತಾರೆ, ಈ ಒಂದು ಹತ್ತು ವರ್ಷದಲ್ಲಿ ನೀವು ನಿರ್ಮಾಣ ಮಾಡ್ಕೊಳ್ಬೇಕು. ಆಗಲೇ ಮಾತನಾಡ್ತಾ ಹಿರಿಯರು ಬಹಳ ಚೆನ್ನಾಗಿ ತಿಳಿಸಿದ್ರು ಯಾವ ಐದು ವಿಚಾರ ಬೇಕು ಅಂತ. ವಿವೇಕಾನಂದರು ಭಾರತವನ್ನ ಪರಿವ್ರಾಜಕರಾಗಿ ಎಲ್ಲ ಕಡೆ ಹೋದ ಮೇಲೆ ಒಂದು ವಾಕ್ಯವನ್ನ ಭಾರತಕ್ಕೆ ಹೇಳ್ತಾರೆ, education is the panacea for all problems of this country ಅಂತ. ಭಾರತದಲ್ಲಿರುವಂತಹ ಎಲ್ಲ ಸಮಸ್ಯೆಗಳಿಗೂ ಒಂದೇ ಒಂದು ಪರಿಹಾರ ಅಂತಂದ್ರೆ ಶಿಕ್ಷಣ, ಶಿಕ್ಷಣ ಮತ್ತು ಶಿಕ್ಷಣ ಅಂತ. ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಸ್ಕೂಲಿಗೆ ಸೇರಿಸಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟಿದ್ದಾರೆ, ಬಹಳ ಪರಿಶ್ರಮ ಪಡ್ತಾ ಇದ್ದಾರೆ. ದೊಡ್ಡದಾಗಿ ಕನಸನ್ನ ಕಾಣಿ. ನಿಮ್ಮ ತಂದೆ ತಾಯಿಗಳು ನಿಮ್ಮ ಮೇಲೆ ಇಟ್ಕೊಂಡಿರುವಂತಹ ಒಂದು ನಂಬಿಕೆ ಏನಿದೆ, ವಿಶ್ವಾಸ ಏನಿದೆ, ಅದನ್ನು ಉಳಿಸ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡಿ. ಆಗ್ಲೇ ಮಾತನಾಡ್ತಾ ತಿಳಿಸಿದ್ರು ಬಹಳಷ್ಟು ಜನ ವಿದ್ಯಾರ್ಥಿಗಳ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ಇಲ್ಲಿ ಸ್ಕೂಲಿಗೆ ಸೇರಿಸ್ತಾ ಇದ್ದಾರೆ ಅಂತ. ಪ್ರತಿನಿತ್ಯ ನಿಮ್ಮ ತಂದೆ ತಾಯಿಗಳು ಅಷ್ಟು ಕಷ್ಟಪಡ್ತಿರೋದನ್ನ ನೀವು ಯೋಚನೆ ಮಾಡಿ. ಈ ಸಮಾಜದ ಜವಾಬ್ದಾರಿ, ಈ ಸಮಾಜವನ್ನು ಮುನ್ನಡೆಸುವಂಥ, ಈ ರಾಷ್ಟ್ರವನ್ನು ನಿರ್ಮಾಣ ಮಾಡುವಂಥ ಜವಾಬ್ದಾರಿ ನಿಮ್ಮದಿದೆ. ವಿದ್ಯಾರ್ಥಿಗಳೇ, ನಾನು ನೀವು ಇವತ್ತು ಈ ಕ್ಲಾಸ್, ಈ ಒಂದು ಆಡಿಟೋರಿಯಂನಲ್ಲಿ ಕೂತ್ಕೊಂಡು ಈ ಕಾರ್ಯಕ್ರಮವನ್ನು ಆಲಿಸ್ತಾ ಒಂದೊಂದು we are lucky enough. ನಮ್ಗೆ ಇಷ್ಟೊಂದು ಯಾವುದೋ ಒಂದು ಜನ್ಮದ ಪುಣ್ಯದಿಂದ ನಾವು ಇವಷ್ಟು ಈ ಮಟ್ಟದಲ್ಲಿದ್ದೀವಿ. ಭಾರತದಲ್ಲಿ ಇವತ್ತಿಗೂ ಕೂಡ ಶಾಲೆಯನ್ನು ನೋಡದಲ್ಲೇ ಇರುವಂಥ ಲಕ್ಷಾಂತರ ಜನ ಮಕ್ಕಳಿದ್ದಾರೆ. ಅವರಿಗೆ ಹೋಲಿಸಿದ್ರೆ ನಾನು ನೀವು ಎಷ್ಟೋ ಮಟ್ಟಿಗೆ ಸುಧಾರಣೆಯಲ್ಲಿದ್ದೀವಿ. ಅವರ ಅಷ್ಟೂ ಜೀವನವನ್ನ ನನ್ನಂತೆ ನಿಮ್ಮಂತೆ ಒಂದು ಒಂದು ಜ್ವಲಿಸುವಂತಹ ಒಂದು ಕೆಲಸ, ಪ್ರಜ್ವಲಿಸುವಂತಹ ಕೆಲಸ ಜವಾಬ್ದಾರಿ ನನ್ನ ನಿಮ್ಮ ಮೇಲಿದೆ. ಈ ಎಲ್ಲವನ್ನು ಜವಾಬ್ದಾರಿಯನ್ನು ಅರ್ಥಕೊಂಡು ಮುಂದೆ ಹೋಗ್ಲಿಕ್ಕೆ ನಮಗೆ ಬೇಕಾಗಿರೋದು ಸ್ವಾಮಿ ವಿವೇಕಾನಂದರ ವಿಚಾರಗಳಲ್ಲಿ ಸಿಗುವಂತಹ ಒಂದು ಇನ್ಸ್ಪಿರೇಷನ್. ನಮ್ಮ ಜೀವನದಲ್ಲಿ ಇವತ್ತು ನಾವಿರುವಂತಹ ಸಂದರ್ಭದಲ್ಲಿ, ನಿಮ್ಮ ತಂದೆ ತಾಯಿಗಳಿರುವಂತಹ ಸಂದರ್ಭದಲ್ಲಿ ನಿಮ್ಗೆ ಇವತ್ತು ಬಹಳಷ್ಟು ಯೋಚನೆ ಮಾಡಿದ್ರೆ ಇಷ್ಟು ಕಷ್ಟ ಇದೆಯಪ್ಪ ಈ ಪ್ರಪಂಚದಲ್ಲಿ ಅಂತ ಅನ್ನಿಸ್ಬೋದು. ಆದ್ರೆ ವಿವೇಕಾನಂದರ ಮಾತು ಬಹಳ ಚೆನ್ನಾಗಿದೆ. The history of the world is the history of the few men and women who believed in themselves. ಪ್ರಪಂಚದ ಇತಿಹಾಸವನ್ನು ಒಂದು ಬಾರಿ ಗಮನಿಸಿದ್ರೆ, ಪ್ರಪಂಚದ ಇತಿಹಾಸ ಯಾವುದು ಅಂದ್ರೆ ಕೆಲವೇ ಕೆಲವು ವ್ಯಕ್ತಿಗಳ ಇತಿಹಾಸ ಪ್ರಪಂಚದ ಇತಿಹಾಸ ಆಗತ್ತೆ. ಆ ವ್ಯಕ್ತಿಗಳ ವೈಶಿಷ್ಟ್ಯತೆ ಏನು ಅಂದ್ರೆ, ಆ ವ್ಯಕ್ತಿಗಳು ತಮ್ಮಲ್ಲಿ ತಮಗೆ ನಂಬಿಕೆ ಇಟ್ಟಂತಹ ವ್ಯಕ್ತಿಗಳು. ಆ ನಂಬಿಕೆ ನೀವಿವತ್ತು ನಿಮ್ಮ ಮೇಲೆ ಇಡಬೇಕಾಗಿದೆ. ಸ್ಕೂಲ್ನಲ್ಲಿ ವಿದ್ಯಾರ್ಥಿಯಾಗಿರ್ಬೇಕಾದ್ರೆ ವಿವೇಕಾನಂದರನ್ನ ಓದಿ I will be a better student ಅನ್ನೋ ಒಂದು ಸಂಕಲ್ಪ ಮಾಡಿ. ಪತ್ರಕರ್ತರ ಮಿತ್ರರಿದ್ದೀರಾ, ವಿವೇಕಾನಂದರು ಅವ್ರಿಗೂ ಪ್ರೇರಣೆ ಕೊಡ್ತಾರೆ. ಒಬ್ಬ ಪತ್ರಕರ್ತನಾದೆ I will be a better ಪತ್ರಕರ್ತ from tomorrow, I will be a better journalist from tomorrow. ಶಿಕ್ಷಕರಿದ್ರೆ ನಿಮಗೆ ನಾಳೆ ಬೆಳಗ್ಗೆಯಿಂದಲೇ ಸ್ವಾಮಿ ವಿವೇಕಾನಂದರಿಂದ ಮತ್ತಷ್ಟು ನಾನು ಉನ್ನತ ಮಟ್ಟದ ಶಿಕ್ಷಕನ ಶಿಕ್ಷಕನಾಗ್ಲಿಕ್ಕೆ ಪ್ರಯತ್ನ ಪಡ್ತೇನೆ ಅನ್ನೋ ಸಂಕಲ್ಪವನ್ನು ವಿವೇಕಾನಂದರ ಇವತ್ತು ಮಾಡಿ. ನೂರೈವತ್ತನೇ ವರ್ಷದ ಸಂಕಲ್ಪ ಕೇವಲ ಒಂದು ರಥಯಾತ್ರೆಯಾಗಿ, ಕೇವಲ ಒಂದು ಕಾರ್ಯಕ್ರಮದ ಒಂದು ಭಾಷಣವಾಗಿ ನಿಲ್ಲೋದು ಬೇಡ. ನೀವಿವತ್ತು ವಾಪಸ್ ಹೋಗಬೇಕಾದ್ರೆ ಈ ಒಂದು ಸಂಕಲ್ಪವನ್ನು ಮಾಡಬೇಕು. ಕೋಲಾರದಲ್ಲಿ ಸಾಕಷ್ಟು ಸ್ಕೂಲ್ಗಳಿದೆ, ಸಾಕಷ್ಟು ಕಾಲೇಜ್ಗಳಿದೆ. ಆ ಅಷ್ಟು ಕಾಲೇಜ್ಗಳಲ್ಲಿದ್ದಂಥ ವಿದ್ಯಾರ್ಥಿಗಳಿಗಿಂತ ನೀವು consider to be very lucky. ಯಾಕೆ ಅಂತಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಬರುವಂತಹ ಅವಕಾಶ ನಿಮ್ಗಾಗಿದೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಇವತ್ತು ಕಷ್ಟ ಇರ್ಬೋದು, ನಾಳೆ ನಾವು ಅಚೀವ್ ಮಾಡ್ತೀವಿ ಅನ್ನೋ ಒಂದು ತಾಕತ್ತನ್ನ, ಒಂದು ನಂಬಿಕೆಯನ್ನ ನಿಮ್ಮ ಮೇಲೆ ಇಟ್ಕೊಳ್ಳಿ. ಒಬ್ಬ ಧೀರುಭಾಯ್ ಅಂಬಾನಿ, ಪೆಟ್ರೋಲ್ ಬಂಕ್ ನಲ್ಲಿ ಪೆಟ್ರೋಲ್ ಹಾಕ್ತಿದ್ದಂಥ ಒಬ್ಬ ಅಂಬಾನಿ ಒಂದು ರಿಲಯನ್ಸ್ ಸಂಸ್ಥೆಯನ್ನ ಮಾಡಿ ಭಾರತದ ಈ ಭಾರತದಲ್ಲಿ ಲಕ್ಷಾಂತರ ಜನಕ್ಕೆ ಕೆಲಸ ಕೊಡುವನ್ನ, ಉದ್ಯೋಗ ಕೊಡುವಂತ ಒಂದು ಕಂಪನಿಯಾಗಿ ಮಾಡ್ಬೋದು ಅಂತಂದ್ರೆ ನಿಮ್ಮಲ್ಲೂ ಅದೇ ಶಕ್ತಿ ಇದೆ ಸ್ನೇಹಿತರೆ. ಒಬ್ಬ ಸರ್ ಎಂ ವಿಶ್ವೇಶ್ವರಯ್ಯ ಬೀದಿ ದೀಪದ ಕೆಳಗೆ ಕುಳಿತುಕೊಂಡು ವಿದ್ಯಾಭ್ಯಾಸವನ್ನು ಮಾಡಿ ಭಾರತ ಕಂಡಂತಹ ಅತ್ಯಂತ ಶ್ರೇಷ್ಠವಾದಂತಹ ಇಂಜಿನಿಯರ್ ಆಗಿ ಇವತ್ತು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು, ಮೈಸೂರು, ಮಂಡ್ಯ ಎಲ್ಲ ಕಡೆ ಇವತ್ತು ನಾವು ಬದುಕ್ತಾ ಇದ್ದೀವಿ, ಉಸಿರಾಡ್ತಾ ಇದ್ದೀವಿ ಅಂತಂದ್ರೆ ಅವ್ರು ಕಟ್ಟಿಸಿದಂತಹ ಒಂದು ಕೆ ಆರ್ ಎಸ್ ನಿಂದ. ಅಂಥ ಸರ್ ಎಂ ವಿಶ್ವೇಶ್ವರಯ್ಯ ಒಬ್ಬ ಬೀದಿ ದೀಪದ ಕೆಳಗೆ ಕುಳಿತು ಬೆಳಿಬೋದು ಅಂತಂದ್ರೆ ನನಗೂ ನಿಮಗೂ ಅದು ಸಾಧ್ಯ ಇದೆ. ಒಬ್ಬ ನರೇಂದ್ರ ಮೋದಿ ಒಂದು ಒಂದು ಗುಜರಾತಿನ ಒಂದು ಚಾಯ್ ಮಾರ್ತಿದ್ದಂಥ, ಟೀ ಮಾರ್ತಿದ್ದಂಥ ಒಬ್ಬ ವ್ಯಕ್ತಿ ಇವತ್ತು ಭಾರತದಲ್ಲಿ ಪ್ರಧಾನಮಂತ್ರಿ ಆಗ್ಬೋದು, ಪ್ರಧಾನಮಂತ್ರಿ ಆಗುವಂತಹ ಒಂದು ಹುಮ್ಮಸ್ಸಿನಲ್ಲಿ ನಡೀತಾ ಇದ್ದಾರೆ ಅಂತಂದ್ರೆ ಅದಕ್ಕೂ ಕೂಡ ನಾನು ನೀವು ಇನ್ಸ್ಪಿರೇಷನ್ ಪಡ್ಕೊಳ್ಳುವಂತ ಸಾಧ್ಯತೆ ಇದೆ. ಬಂಧುಗಳೇ, ಈ ಸಮಾಜವನ್ನ, ಈ ರಾಷ್ಟ್ರವನ್ನ ನಿರ್ಮಾಣ ಮಾಡುವಂತಹ ಒಂದು ದೊಡ್ಡ ಗುರುತರ ಜವಾಬ್ದಾರಿ ನನ್ನ ನಿಮ್ಮ ಮೇಲಿದೆ, ರಾಷ್ಟ್ರದ ಯುವಕರ ಮೇಲಿದೆ. ವಿವೇಕಾನಂದರ ಇಡೀ ಸಂದೇಶ ಇದ್ದಿದ್ದು, my faith is in the modern generation, my faith is in the younger generation, out of them will come my workers and they will solve the whole national problem like lions ಅಂತ. ನನ್ನ ನಂಬಿಕೆ ಇರೋದು ಈ ದೇಶದ ಯುವಕರ ಮೇಲೆ, ನನ್ನ ನಂಬಿಕೆ ಇರೋದು ಈ ದೇಶದ ವಿದ್ಯಾರ್ಥಿ ಮಿತ್ರರ ಮೇಲೆ. ಯಾಕೆ ಅಂತಂದ್ರೆ ಹುಲಿಗಳಂತೆ, ಸಿಂಹಗಳಂತೆ ಅವ್ರು ಎದ್ದು ಬರ್ತಾರೆ, ದೇಶದ ಸಮಸ್ಯೆಯನ್ನ ಅವರು ಬಗೆಹರಿಸ್ತಾರೆ ಅನ್ನೋ ಒಂದು ಕನಸನ್ನ ವಿವೇಕಾನಂದರು ಕಂಡಿದ್ರು. ಒಬ್ಬ ಕವಿ ಬಹಳಷ್ಟು ಚೆನ್ನಾಗಿ ಒಂದು ಕಡೆ ಹೇಳ್ತಾನೆ, ಮೂರು ಸಾಗರ ನೂರು ಮಂದಿರ ದೈವ ಸಾವಿರವಿದ್ದರೆ, ಮೂರು ಸಾಗರ ನೂರು ಮಂದಿರ ದೈವ ಸಾವಿರವಿದ್ದರೆ, ಗಂಗೆ ಇದ್ದರೆ ಸಿಂಧುವಿದ್ದರೆ ಗಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ ಭೂಮಿ ಇದ್ದರೆ ಘನ ಪರಂಪರೆ ಇದ್ದರೆ, ವೇದವಿದ್ದರೆ ಭೂಮಿ ಇದ್ದರೆ ಘನ ಪರಂಪರೆ ಇದ್ದರೆ ಏನು ಸಾರ್ಥಕ ದೇಶದ ಯುವಕರೇ ಮಲಗಿ ನಿದ್ರಿಸುತ್ತಿದ್ದರೆ ಅಂತ.
ಸ್ವಾಮಿ ವಿವೇಕಾನಂದರು ಬಂದಿದ್ದು ಭಾರತವನ್ನ ಎಚ್ಚರಿಸಲಿಕ್ಕೆ. ಸ್ವಾಮಿ ವಿವೇಕಾನಂದರು ಬಂದಿದ್ದು ನನಗೆ ನಿಮ್ಗೆ ರಿಪೀಟೆಡ್ ಆಗಿ ಎಬ್ಸುವಂತ ಒಂದು ಅಲಾರಾಮ್ ಕ್ಲಾಕ್ ಆಗ್ಲಿಕ್ಕೆ. ನಿಮ್ಮ ಮೊಬೈಲ್ನಲ್ಲಿ ನೀವು ಕೆಲವು ಬಾರಿ ಅಲಾರಾಮ್ ಸೆಟ್ ಮಾಡ್ಕೊಂಡ್ರೆ ಒಂದು ಬಾರಿ ಮಾತ್ರ ಹೊಡೆಯಲ್ಲ, ಅದು ಪದೇ ಪದೇ ಹೊಡಿತಾ ಇರತ್ತೆ ನೀವು ಅದನ್ನ ಆಫ್ ಮಾಡೋ ತನಕ. ವಿವೇಕಾನಂದರು ಕೂಡ ಅದೇ ರೀತಿ ಸ್ನೂಸ್ನ ಆಫ್ನೇ ಮಾಡ್ಲಿಕ್ಕಾಗಿರುವಂತಹ ಒಂದು ಅಲಾರ್ಮ್. ಪ್ರತಿ ಬಾರಿಯೂ ಕೂಡ ನಿಮಗೆ ಜೀವನದಲ್ಲಿ ಚೈತನ್ಯ ಕಡಿಮೆ ಆಗಿದೆ, ನನ್ನ ಕೈಲಿ ಕೆಲಸ ಮಾಡಕ್ಕಾಗತ್ತೋ ಇಲ್ವೋ ಅಂತ ನಿಮ್ಗೆ ಒಂದು ಬಾರಿ ಅನ್ಸಿದ್ರೆ go and seek refuge in Swami Vivekananda. ಹೊರಗಡೆ ಹೋಗಿ ಎರಡು ರೂಪಾಯಿಗಳ ಪುಸ್ತಕ ಇದೆ, ಐದು ರೂಪಾಯಿಗಳ ಪುಸ್ತಕ ಇದೆ, ಸ್ವಾಮೀಜಿ ತೋರಿಸಿದಂಥ ಒಂದು ನಲವತ್ತು ರೂಪಾಯಿಗಳ ಪುಸ್ತಕ ಇದೆ. ನನ್ನ ಕೆಲಸ, ಸ್ವಾಮೀಜಿಯ ಕೆಲಸ, ಈ ಇಡೀ ನಾವು ಪಟ್ಟಂತಹ ಪರಿಶ್ರಮದ ಕೆಲಸ ಏನು ಅಂತಂದ್ರೆ, ನೀವು ಇಲ್ಲಿಂದ ಹೊರಗಡೆ ಹೋಗಿ ಆ ನಲವತ್ತು ರೂಪಾಯಿಯೋ ಆ ಹತ್ತು ರೂಪಾಯಿಯೋ ಇಪ್ಪತ್ತು ರೂಪಾಯಿಯೋ ಕೊಟ್ಟು ಆ ಒಂದು ಪುಸ್ತಕ ತಗೊಂಡು ಹೋಗಿ ನಿಮ್ಮ ಮನೆಯಲ್ಲಿ ಹೋಗಿ ಆ ಪುಸ್ತಕವನ್ನು ತೆರೆದು ಮೊದಲನೇ ಸಾಲು ಓದಿಸುವಷ್ಟು ತನಕ ನನ್ನ ನನ್ನ ಎಲ್ಲ.